ವೀಕ್ಷಕ ಬಂಧುಳೆನ್ ಮೋಕೆಡ್ ಎದುಕೊನೊಂದು ವೇದ ಸುಳ್ಳಾಂಡಲ ಗಾದೆ ಸುಳ್ಳಾವಂದ್ ಪನ್ಪಿನ ಗಾದೆದ ಪಾತೆರನು ನೆಂಪು ಮಲ್ತೊಂದು ಗಾದೆದ ಪಾತೆರಲು ಅನುಭವಡು ಉಂಡಾಯಿನೆಡ್ದಾವರ ಸುಳ್ಳಾಯೆರೆ ಸಾಧ್ಯತೆ ಇಜ್ಜಿ ಪನ್ಪಿನ ಪಾತೆರನು ಪನೊಂದು Tulu ಗಾದೆದ ಇನಿತ ಎಸಲನ್ನು ಸುರು ಮಲ್ತೊಂದುಲ್ಲೆ. ಬೇಯ್ತಿನ ಬಾರ್ ಮುಂಗೆ ಬರ್ಪುಂಡ. ಮರತ್ತ ಪುರಿ ಮರನೇ ತಿನ್ಪುನಿ. ಮುಳಿತ್ತ ಮಾಡುಗ್ ಮುಗುಳಿದಾಯಗ್. ಮಾಡು ಪೊಳಿಂಡ ಪಿರ ಕಟ್ಟೊಲಿ, ಮನಸು ಪೊಳಿಂಡ ಪಿರ ಕಟ್ಟೆರೆ ಆವಂದ್. ಉಂಡಿನಾಯಗ್ ಬಡವು ಜಾಸ್ತಿಗೆ. ಮಗಳೆನ್ ಮೋಕೆಡ್ ಬುಳಪೇರೆ ಬಲ್ಲಿಗೆ, ಮಗನ್ ನೆರ್ದ್ ಬುಳಪೇರೆ ಬಲ್ಲಿಗೆ. ಬೊರ್ಚಿ ಬೊರ್ಚಿ ಪಂಡುದು ಏಳು ಕೋರಿ ತಿಂತೆಗೆ. ಸಂಶಯನೆ ಸಂಕ ಪಾಷಣ. ಮಿತ್ತ್ ತೂದು ಉಬ್ಬಿಂಡ ಮೋನೆಗೆ ಬೂರುನಿ. ಬೊಲ್ಪುಗು ಬತ್ತಿನ ಬರ್ಸ ಬೇಗ ಪೋವಂದ್, ರಾತ್ರೆಗ್ ಬತ್ತಿನ ಬಿನ್ನೆರ್ ಪೋವಯೆರ್. ನನಲಾತ್ ಗಾದೆದ ಪಾತೆರೊಗಾದ್ ನಿರೀಕ್ಷೆಡುಪ್ಪುಲೆ. ವೀಕ್ಷಕ ಬಂಧುಳೆಗ್ ಧನ್ಯವಾದಗಳು.